ಎಲ್ಲರಿಗೂ ನಮಸ್ಕಾರ. ಈ ನಮ್ಮ ಹ್ಯೂಮನ್ ರೈಟ್ಸ್ ವಿಷಯದಲ್ಲಿ ನಾವು ಎರಡು ವಿಡಿಯೋಗಳಲ್ಲಿ ಈಗ ಮಾನವ ಹಕ್ಕುಗಳ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಆದರೆ ಈ ಮಾನವ ಹಕ್ಕುಗಳು ಇಡೀ ನಮ್ಮ ಪ್ರಪಂಚದಲ್ಲಿ ಯಾವತ್ತಿಗೂ ಎಲ್ಲರಿಗೂ ಲಭ್ಯ ಇದ್ದಾವೆ ಅಂತಕ್ಕಂಥದ್ದನ್ನು ಆ ಒಂದು ಪ್ರಶ್ನೆ ನನ್ನ ಕಾಡ್ತಾ ಇದೆ. ಏನು ಆ ಪ್ರಶ್ನೆ ಅಂತಂದರೆ, whether all these rights are at all time, whether they are available with us ಅಂತಕ್ಕಂಥದ್ದು. That is what we can yes we can just see. ಮಾನವ ಹಕ್ಕುಗಳಿಗೆ ಇರುವಂತಹ ಸವಾಲುಗಳನ್ನು ನಾವು ಇತಿಹಾಸದಾದ್ಯಂತ ಒಂದು ವಿಮರ್ಶೆಯನ್ನು ಮಾಡಬೇಕು ಅಂಥೇಳಿ ನನಗನ್ನಿಸ್ತು. ಆ ಉದ್ದೇಶದಿಂದ ನಾನು ಈ ಒಂದು ಸಣ್ಣ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಒಂದು ನೆನ್ಪಿಟ್ಕೊಳ್ಳಿ, ನಿರಂತರವಾಗಿ ಜಗತ್ತಿನಲ್ಲಿ ನಾವು ಈಗೇನು ಎರಡು ವಿಡಿಯೋಗಳಲ್ಲಿ ನಾವು ಚರ್ಚೆ ಮಾಡಿದ್ದೀವಿ, ಅದು ಹಕ್ಕುಗಳ ಬಗ್ಗೆ ನಾವು ಆ ಚರ್ಚೆಯನ್ನು ಮಾಡಿದ್ದೀವಿ. ಆದರೆ ನೀವು ಇತಿಹಾಸವನ್ನು ಇತಿಹಾಸದ ಪುಟವನ್ನು ತಿರುಗಿಸಿದಾಗ ನಮಗೆ ಎಷ್ಟೋ ಸಲ ಈ ಮಾನವ ಹಕ್ಕುಗಳ ವಿರುದ್ಧವಾಗಿ ನಡೆದಂತಹ ಅನೇಕ ಘಟನೆಗಳನ್ನು ನಾವು ಕಾಣ್ತೀವಿ. We can call them as a challenges to the human rights. History and the current global conflict. Okay, ನಾವು ನೈನ್ಟೀನ್ ಫಾರ್ಟಿ ಫೈವ್ನಲ್ಲಿ ಒಂದು ನಿರ್ಧಾರಕ್ಕೆ ಬಂದ್ವಿ. ಏನು, ವಿಶ್ವಸಂಸ್ಥೆಯನ್ನು ನಾವು ಹುಟ್ಟು ಹಾಕಿದ್ವಿ ನೈನ್ಟೀನ್ ಫಾರ್ಟಿ ಫೈವ್ನಲ್ಲಿ. Nineteen forty five we have found U N O. ಮೊದಲು ಇದಕ್ಕಿಂತ ಮೊದಲೇ ಇದರ ಮೇಲೆ ಪ್ರಯತ್ನಗಳಿದ್ದವು, ಸಾವಿರದ ಒಂಬೈನೂರ ಹದಿನೈದರಿಂದ ಪ್ರಯತ್ನಗಳಿದ್ವು. ಆದರೆ ಒಂದು ಸರಿಯಾದ ರೂಪುರೇಷೆ ಬಂದದ್ದು ಅದಕ್ಕೆ ಇವಾಗ. ಇದಕ್ಕಿಂತ ಮೊದಲು ಸಾವಿರದ ಒಂಬೈನೂರ ಹದಿನೈದರಲ್ಲಿ ಅದಕ್ಕೆ ನಾವು ಲೀಗ್ ಆಫ್ ನೇಷನ್ಸ್ ಅಂತೇನೋ ಹೇಳ್ತಾ ಇದ್ವಿ. Whatever it is, League of Nations ಅಂತ ಹೇಳ್ತಾ ಇದ್ವಿ. ಇದು ಬಂತು. ಇದು ಬಂದ ಮೇಲೆ ಆದರೂ ನಾವು ಈ ವ್ಯವಸ್ಥೆಗೆ ಹೊಂದ್ಕೊಂಡಿದ್ದೀವಾ ಅಂಥೇಳಿ ನಾವು ನೋಡುವುದಾದ್ರೆ, ನೀವು ಈ ನಾಜಾ ರೆಸಿಮ್ ನೋಡ್ಬೋದು. ನಾಜಿ ಎರಾ ಅಂತ ಹೇಳ್ತಾರೆ ಅಥವಾ ಹಿಟ್ಲರ್ಸ್ ಎರಾ ಅಂತ ಹೇಳ್ತೀವಿ. ಹಿಟ್ಲರ್ನ ಕಾಲ. ಹಿಟ್ಲರ್ನ ಕಾಲದಲ್ಲಿ ಏನಾಯಿತು ಅಂತಂದರೆ, he was dead against the Jews. ಈ ಜೀವ್ಸ್ ಜನಾಂಗವಂದರೆ ಈಗಿನ ಇಸ್ರೇಲಿಗಳಿದಾರಲ್ಲ, ಇವ್ರನ್ನ ಪೂರ್ಣ ಪ್ರಮಾಣದಲ್ಲಿ ನಾಶ ಮಾಡುವಂತಹ ಪ್ರಯತ್ನವನ್ನು ಅವ್ರು ಮಾಡಿದರು. ಆದರೆ ಆ ಮಾಡಿದಂತಹ ಸಂದರ್ಭದಲ್ಲಿ ಜೆನೋಸೈಡ್ ಆಯಿತು. ಸಾವಿರಾರು ಜನಗಳು ಸತ್ತು ಹೋದರು. ಸಾವಿರಾರು ಜನರನ್ನು ಸಾಯಿಸುವಂತಹ ಪ್ರಕ್ರಿಯೆ ಆವಾಗಲೂ ನಡೀತು. ಆದರೂ ಕೂಡ ಅವರು ತಿರ್ಗಾ ಪೂರ್ಣ ಪ್ರಮಾಣದಲ್ಲಿ ತಾವು ಎಲ್ಲ ಒಂದಾಗಿ ಇಸ್ರೇಲ್ ದೇಶವನ್ನು ಕಟ್ಟುವಲ್ಲಿ ಯಶಸ್ವಿಯಾದರು. ಅದು ಒಂದು ಭಾಗ. ನಾನು ಇಲ್ಲಿ ಮಾನವ ಹಕ್ಕುಗಳ ಬಗ್ಗೆ ಮಾತನಾಡುವಂತಹ ಸಂದರ್ಭದಲ್ಲಿ ಈ ಜೆನೋಸೈಡ್ ಇದೆಯಲ್ಲ, ಇದು ಮಾನವ ಹಕ್ಕಿಗೆ ಪೂರ್ಣ ಪ್ರಮಾಣದಲ್ಲಿ ವಿರುದ್ಧವಾದಂತಹ ಒಂದು ರಾಜಕೀಯ ಕೃತ್ಯ ಅಂಥೇಳಿ ನಾನಿಲ್ಲಿ ನಿಮಗೆ ಅದನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದು ಹೋಗಲಿ, ಇವತ್ತಿನ ದಿನ ನಡೀತಕ್ಕಂಥ ಕಳೆದ ನಾಲ್ಕೈದು ವರ್ಷದಿಂದ ಎರಡು ಮೂರು ವರ್ಷದಿಂದ ನಡೀತಾ ಇರತಕ್ಕಂತಹ ಈ ಜೆನೋಸೈಡ್ಗಳನ್ನು ನಾವು ನೋಡುವುದಾದರೆ ನಾವು ಉಕ್ರೇನ್ ಯುದ್ಧವನ್ನೇ ನೋಡ್ಬೋದು ಅಥವಾ ಗಾಜಾ ಯುದ್ಧವನ್ನೇ ನೋಡ್ಬೋದು. ಏನು ಇಸ್ರೇಲ್ ಗಾಜಾ ವಾರ್ ಇದೆಯಲ್ವಾ, ಈ ಹಮಾಸ್ ಮತ್ತು ಇಸ್ರೇಲಿಗಳ ಮಧ್ಯೆ ಯುದ್ಧ ಇದೆ, ಹಮಾಸ್ ಮತ್ತು ಇಸ್ರೇಲಿಗಳ ಮಧ್ಯೆ ಯುದ್ಧ ಇದೆ. ಆದರೆ ಈ ಹಮಾಸ್ ಮತ್ತು ಇಸ್ರೇಲಿಗಳ ಮಧ್ಯೆ ಯುದ್ಧದಲ್ಲಿ ಸತ್ತು ಹೋದಂಥವರು lakhs of thousands of people, thousands of Palestinians are citizens of Gaza Patti. ಅವರೆಲ್ಲರೂ ಸತ್ತು ಹೋದರು. ಮಾನವ ಹಕ್ಕಿಗೆ ಎಲ್ಲಿ ಬೆಲೆ ಇದೆ ಅಂತಕ್ಕಂಥ ಒಂದು ಪ್ರಶ್ನೆ ನನ್ನ ಕಾಡೋಕೆ ಸ್ಟಾರ್ಟ್ ಮಾಡ್ತು. ಅದನ್ನು ನಾವೇನು ಮಾಡ್ತಾಯಿದ್ದೀವಿ ಇವತ್ತಿನ ಕಾಲದಲ್ಲಿ ಉಕ್ರೇನ್ನಲ್ಲಿ ನೋಡ್ತೀವಿ, ನಾವು ಗಾಜಾದಲ್ಲಿ ನೋಡ್ತೀವಿ. ಈಗ ರಷ್ಯಾ ಅಥವಾ ರಷ್ಯಾದ ಅಧ್ಯಕ್ಷ ಪುಟಿನ್ ಅವರು ಉಕ್ರೇನ್ ಮೇಲೆ ದಾಳಿ ನಡೆಸಿದರು. ಆ ಜೆಲೆನ್ಸ್ಕಿಯವರು ಆ ದಾಳಿಯನ್ನು ಎದುರಿಸ್ತಾ ಇದ್ದಾರೆ. ಈ ರೀತಿಯಾದಂಥ ನಿರಂತರವಾದಂಥ, ನಾವು ಹಿಂದಿನ ಕಾಲದಲ್ಲಿ ಯುದ್ಧ ನಡೆದರೆ ಹತ್ತು ಹದಿನೈದು ದಿವಸ ಒಂದು ತಿಂಗಳಲ್ಲಿ ಯುದ್ಧ ಮುಗಿದು ಹೋಗೋದು. ಇದು ಹಾಗಲ್ಲ, ನಿರಂತರವಾಗಿ ಯುದ್ಧ ನಡೀತದೆ. ಯುಕ್ರೇನಿನ ಪ್ರತಿಯೊಂದು ಪಟ್ಟಣಗಳನ್ನು ಹುಡುಕಿ ಹುಡುಕಿ ನಾಶ ಮಾಡುವಂತಹ ಪ್ರಕ್ರಿಯೆ ನಡೀತಾ ಇದೆ. ಅಲ್ಲಿ ಇರ್ತಕ್ಕಂತಹ ನಾಗರಿಕರ ಪರಿಸ್ಥಿತಿ ಏನು, ಅಲ್ಲಿ ಇರ್ತಕ್ಕಂತಹ ವ್ಯಕ್ತಿಗಳ ಹ್ಯೂಮನ್ ರೈಟ್ಸ್ ಅಥವಾ ಮಾನವ ಹಕ್ಕುಗಳು ಎಲ್ಲಿ ಹೋದವು ಅನ್ನುವಂತಹ ಪ್ರಶ್ನೆ ನಮ್ಮನ್ನು ಕಾಡ್ತಾ ಇದೆ. ಈ ಗಾಜಾ ಪಟ್ಟಿಯ ವಿಷಯವೂ ಹಾಗೆ. ಇಸ್ರೇಲಿಗಳು ಒಂದ್ಸಲ ಯುದ್ಧವನ್ನು ಪ್ರಾರಂಭ ಮಾಡಿದರೆ ಅವರು ಅವರು ಡಿಸೈಡ್ ಮಾಡಿಯೇ ಯುದ್ಧವನ್ನು ನಿಲ್ಲಿಸಬೇಕೇ ಹೊರತು ಬೇರೆ ಯಾರು ಹೇಳಿದರೂ ಯುದ್ಧವನ್ನು ನಿಲ್ಲಿಸುವಂಥ ಮಾನಸಿಕತೆ ಉಣ್ ಇರುವಂಥವ್ರು ಅವರಲ್ಲ. ಯುದ್ಧದ ಕಾರಣಗಳು ಏನಿದಾವೆ ಅನ್ನುವ ವಿಚಾರ ಇವತ್ತಿನ ನಮ್ಮ ಚರ್ಚೆಯ ವಿಚಾರ ಅಲ್ಲ. ನಮ್ಮ ಚರ್ಚೆಯ ವಿಚಾರ ಏನು ಅಂತಂದರೆ, ಈ ಯುದ್ಧದಿಂದ ಯಾರು ಆ ಯುದ್ಧಕ್ಕೆ ಸಂಬಂಧಿಸದೇ ಇರತಕ್ಕಂತಹ ಏನು ಇನ್ನೋಸೆಂಟ್ಸ್ ಇರ್ತಾರೆ, ಅವರುಗಳ ಹತ್ಯೆ ಆಗ್ತದಲ್ಲ, ಅದು ಅನ್ಯಾಯ, ಅದು ಜೆನೋಸೈಡ್, ಅದು ಮಾನವೀಯ ಹತ್ಯೆ. ಈ ಮಾನವೀಯ ಹತ್ಯೆ ಜೆನೋಸೈಡ್ ಇದೆಯಲ್ಲ, this is the antithesis. Genocide is dead against the human rights ಅನ್ನೋದನ್ನು ನಾವಿಲ್ಲಿ ನೋಡಬೇಕಾಗ್ತದೆ. ಇದನ್ನು ಈಗ ಇದೇ ಒಂದು ವ್ಯವಸ್ಥೆ. ಈಗ ಅಲ್ಲಿ ಏನಾಗಿದೆ ಅಂತಂದರೆ, ಇಸ್ರೇಲ್ನಲ್ಲಿ ಆ ಜೀವ್ಸ್ನ ಬಿಟ್ಟರೆ ಬೇರೆ ಯಾರೂ ಅಲ್ಲಿ ಇರಬಾರ್ದು ಅಂತಕ್ಕಂಥದ್ದು ಅವ್ರದ್ದು ಹಿಡನ್ ಅಜೆಂಡಾ. ಆದರೆ ಇಲ್ಲಿ ನೋಡಿ, ನಮ್ಮ ಈ ಎಲ್ಲ ಈ ಏನು ವ್ಯವಸ್ಥೆಗಳನ್ನು ನಾವು ಹೇಳಿದ್ದೀವಿ, ಉಕ್ರೇನ್ ಅಥವಾ ಗಾಜಾ ಪ್ರದೇಶದ ಯುದ್ಧ ಏನಿದೆ, ಇವೆಲ್ಲ ಮಾನವ ಹಕ್ಕುಗಳನ್ನು ಸಂರಕ್ಷಿಸುವ ಅವಶ್ಯಕತೆಯನ್ನು ನೆನಪಿಸ್ತವೆ. ಇವನ್ನೆಲ್ಲ ನೋಡಿದರೆ ಇನ್ನೊಮ್ಮೆ ನಾವು ರಿವೈವ್ ಮಾಡಬೇಕು. ನೋಡಿ, ಇಸ್ರೇಲ್ ಈ ಪ್ಯಾಲೆಸ್ ಸಾರಿ ಉಕ್ರೇನ್ ಯುದ್ಧ ನಡೆದಾಗ ಪುಟಿನ್ ಅವರು ಉಕ್ರೇನ್ ಯುದ್ಧದ ಮೇಲೆ ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ಕೊನೆಗೆ International Court of Justice, I C J ಅಂತ ಹೇಳ್ತೀವಿ ನಾವು, ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್, ಇದು ತಪ್ಪು ಅಂತ ಹೇಳಿ ನ್ಯಾಯ ತೀರ್ಪು ಕೊಡ್ತದೆ. But there is no value for that. Who is following it? Nobody cares. ಅವತ್ತಿನ ದಿವಸ ವಿಶ್ವಸಂಸ್ಥೆಯನ್ನು ಸ್ಥಾಪಿಸಿದಂತಹ ಅಮೇರಿಕ ಇವತ್ತು ಕೆಲವೊಂದು ವಿಷಯದಲ್ಲಿ ನಾನು ವಿಶ್ವಸಂಸ್ಥೆಯ ಏನು ನಿರ್ದೇಶನಗಳನ್ನು ನಾನು ಪಾಲಿಸೋದಿಲ್ಲ ಅನ್ನೋಷ್ಟರ ಮಟ್ಟಿಗೆ ಕೆಲವೊಂದು ಸಲ ರಿಯಾಕ್ಷನ್ಗಳು ನಡೀತವೆ. ಮತ್ತು ಇಲ್ಲಿ ನಾವು ನೋಡ್ಬೋದು, ಏನು ನೋಡ್ಬೋದು ಅಂತಂದರೆ, ಎಲ್ಲಿ ಮಾನವ ಹಕ್ಕುಗಳ ರಕ್ಷಣೆ ಆಗುತ್ತೆ ಅಂತಂದರೆ, ಎಲ್ಲಿ ಒಂದು ವ್ಯವಸ್ಥೆ, ಸಂವಿಧಾನ ವ್ಯವಸ್ಥೆ ಇರುತ್ತೆ. ಆ ಸಂವಿಧಾನದ ವ್ಯವಸ್ಥೆಯಲ್ಲಿ ಎಲ್ಲಿ ಕಟ್ಟ ಕಡೆಯ ಮನುಷ್ಯನಿಗೆ, ಅತಿ ಕೆಳಮಟ್ಟದ ಮನುಷ್ಯನಿಗೆ ಅಥವಾ ಅಲ್ಪಸಂಖ್ಯಾತನಿಗೆ ಪೂರ್ಣ ಪ್ರಮಾಣದ ರಕ್ಷಣೆ, ಅಥವಾ ಒಬ್ಬ ಬುಡಕಟ್ಟು ಜನಾಂಗದ ವ್ಯಕ್ತಿಗೆ ಪೂರ್ಣ ಪ್ರಮಾಣದ ರಕ್ಷಣೆ ಅವಕಾಶ, ಇವೆಲ್ಲ ಇದ್ದಂತಹ ಸಂದರ್ಭದಲ್ಲಿ ಅಲ್ಲಿ ಮಾನವ ಹಕ್ಕುಗಳಿಗೆ ಅವಕಾಶ ಇದೆ ಅಂತ ಹೇಳ್ಬೋದು. ಯಾಕೆ ನಾವು ಅದನ್ನು ಹೇಳ್ತೀವಿ ಅಂತಂದರೆ, there is a word called brute majority. Brute majority. ಈ ಬ್ರೂಟ್ ಮೆಜಾರಿಟಿ ಅಂದರೆ ಏನು ಅಂತಂದರೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬಹುಮತದ ಅಧಿಕಾರ ಅಂತ ಹೇಳ್ತೀವಿ. ಆ ಬಹುಮತ ಅತಿ ಉನ್ನತ ಮಟ್ಟಕ್ಕೆ ಹೋದಾಗ, ಹಿಂದೆ ಈ ತುರ್ತು ಪರಿಸ್ಥಿತಿ ಜಾರಿಯಾದಂತಹ ಇಂದಿರಾ ಗಾಂಧಿ ಕಾಲದಲ್ಲಿ ಆಗಿದ್ದ ಅದೇ, she was having brute majority. ಆವಾಗ ಅನೇಕ ಸಂವಿಧಾನ ತಿದ್ದುಪಡಿಗಳನ್ನು ಮಾಡಿದರು. ನಮ್ಮ ಸಂವಿಧಾನದ ಮೂಲ ಸ್ವರೂಪವನ್ನೇ ತೆಗೆದು ಬದಲಾವಣೆ ಮಾಡಿದಂತಹ ಪ್ರಸಂಗವನ್ನು ನಾವು ನೋಡ್ತೇವೆ. ಅಲ್ಲಿ ಈ ರೀತಿಯಾದಂಥ ಪ್ರಸಂಗಗಳು ನಡಿಬಾರ್ದು ಒಂದು. ಎರಡನೇದು, ಮೈನಾರಿಟಿ, ಅಲ್ಪಸಂಖ್ಯಾತರಿಗೆ, ಸಮಾಜದ ಕಟ್ಟ ಕಡೆಯ ಜನರಿಗೆ ರಕ್ಷಣೆ ಇರಬೇಕು. ಅಂತಹ ಒಂದು ವ್ಯವಸ್ಥೆಯನ್ನು ನಾವು ಕಾಣುವುದು ಅವಶ್ಯಕತೆ ಇದೆ. ಆ ದಿಕ್ಕಿನಲ್ಲಿ ನಾವು ಹೋಗ್ತಾ ಇದ್ದೀವಾ ಅಂತಕ್ಕಂಥ ಪ್ರಶ್ನೆಯನ್ನು ನಾವಿವತ್ತು ನಮಗೆ ನಾವು ಆ ಪ್ರಶ್ನೆಯನ್ನು ಹಾಕಿಕೊಳ್ಳುವಂತಹ ಪ್ರಸಂಗಗಳನ್ನು ನಾವು ಇವತ್ತಿನ ಸಂದರ್ಭದಲ್ಲಿ ನೋಡ್ತಾ ಇದ್ದೀವಿ ಅನ್ನೋದನ್ನು ನಾನು ನೆನಪಿಸ್ತಾ, ಇತ್ತೀಚಿನ ಒಂದು ದಿನದಲ್ಲಿ ಈ ನಮ್ಮ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದಂತಹ ಎ ಕೆ ಸಿಕ್ರಿಯವರು, ಅವರು ಸಿಂಗಪುರದ ಯಾವುದೋ ಜುಡಿಷಿಯಲ್ ಜವಾಬ್ದಾರಿಯಲ್ಲಿ ಇದ್ದಾರೆ ಅಂದ್ಕೊಳ್ತೀನಿ. ಅವರು ಈ ರಿಟೈರ್ಮೆಂಟ್ ಆದ ನಂತರ ಒಂದು ಪುಸ್ತಕವನ್ನು ಬರೆದರು. ಪುಸ್ತಕದ ಹೆಸರು Constitutionalism and Rule of Law ಅಂತಕ್ಕಂಥ ಪುಸ್ತಕದ ಹೆಸರು. ಸಂವಿಧಾನತ್ವ ಮತ್ತು ಕಾನೂನಿನ ಆಳ್ವಿಕೆ ಅಂತಕ್ಕಂಥ ಪುಸ್ತಕವನ್ನು ಬರೆದಿದ್ದಾರೆ. ಇಲ್ಲಿ ಇದರಲ್ಲಿ ಅವರು ಬರೀ ಈ ಈ ರೀತಿಯಾಗಿ ಇಲೆಕ್ಟ್ ಆದಂತಹ ಗೌರ್ಮೆಂಟ್ಗೆ ನಾವೇನು ಹೇಳ್ತೀವಿ, ಅವನು ಅವ್ರು ಏನು ವ್ಯಾಖ್ಯಾನ ಮಾಡ್ತಾರೆ ಅಂದರೆ ಡೆಮಾಕ್ರಸಿ ಅಂತ ಹೇಳ್ತಾರೆ. ಇದಕ್ಕೆ ಪ್ರಜಾಪ್ರಭುತ್ವ ಅಂತ ಹೇಳ್ತಾರೆ. ಪ್ರಜ ಬರೀ ಪ್ರಜಾಪ್ರಭುತ್ವ ಇದ್ದರೆ ಸಾಲದು ಅಂತ ಅವರು ಹೊಸದೊಂದು ಶಬ್ದವನ್ನು ಕಾರು ಮಾಡಿದ್ದಾರೆ. ಆ ಹೊಸ ಶಬ್ದಕ್ಕೆ ಏನು ಹೇಳ್ತಾರೆ ಅಂತಂದರೆ ಲಿಬರಲ್ ಡೆಮಾಕ್ರಸಿ ಅಂತ ಹೇಳ್ತಾರೆ. ಅವ್ರಿಗೆ ಅದಕ್ಕೆ ಏನು ಹೇಳ್ತಾರೆ ಅಂತಂದರೆ ಲಿಬರಲ್, ಉದಾರ ಪ್ರಜಾಪ್ರಭುತ್ವ, ಲಿಬರಲ್ ಡೆಮಾಕ್ರಸಿ ಅಂತ ಹೇಳ್ತಾರೆ. ಉದಾರ ಪ್ರಜಾಪ್ರಭುತ್ವ. ಉದಾರ ಪ್ರಜಾಪ್ರಭುತ್ವ ಅಂದ್ರೆ ಏನು ಅಂತಂದರೆ, ಯಾವ ಸರ್ಕಾರ ಕಟ್ಟ ಕಡೆಯ ವ್ಯಕ್ತಿಗೆ ಮಹತ್ವವನ್ನು ಕೊಡ್ತದೋ, ಯಾವ ಸರ್ಕಾರದಲ್ಲಿ ಪ್ರಜೆಗಳಾದಂತಹ ಎಲ್ಲ ವ್ಯಕ್ತಿಗಳು ಸಮಾಜದಲ್ಲಿ ಅತಿ ಕೆಳಮಟ್ಟದಲ್ಲಿ ಇರ್ತಕ್ಕಂತಹ ಯಾವುದೇ ವ್ಯಕ್ತಿ ಇದ್ದರೂ ಕೂಡ ಅವನಿಗೆ ಮಾನವ ಹಕ್ಕುಗಳು, ಪೂರ್ಣ ಪ್ರಮಾಣದ ಹಕ್ಕುಗಳು, ಅವಕಾಶಗಳು ದೊರಕಿಸಿಕೊಡುವಂತಹ ವ್ಯವಸ್ಥೆ ಮಾಡುವಂತಹ ಸರ್ಕಾರ ಇದ್ದರೆ ಅದಕ್ಕೆ ನಾವೇನು ಹೇಳಬೇಕು, ಲಿಬರಲ್ ಡೆಮಾಕ್ರಸಿ ಅಂತ ಹೇಳಬೇಕು ಅನ್ನೋದನ್ನು ಅಲ್ಲಿ ಏನು ಮಾಡ್ತಾರೆ ಎ ಕೆ ಸಿಕ್ರಿ ಅವರು ತಮ್ಮ ಪುಸ್ತಕದಲ್ಲಿ ಹೇಳ್ತಾರೆ. ತಮ್ಮ ಪುಸ್ತಕದಲ್ಲಿ ಅವರು ಅನೇಕ ಪ್ರಜಾಪ್ರಭುತ್ವಗಳ ಬಗ್ಗೆ ಬರೆದಿದ್ದಾರೆ. ಭಾರತದ ಪ್ರಜಾಪ್ರಭುತ್ವದ ಬಗ್ಗೆಯೂ ಕೂಡ ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಒಮ್ಮೆ ಒಬ್ಬ ವ್ಯಕ್ತಿಗೆ ಮಾನವ ಹಕ್ಕುಗಳು ದೊರಕಬೇಕು ಅಂತಂದರೆ ಅಲ್ಲಿ ಈ ಬ್ರೂಟ್ ಮೆಜಾರಿಟಿಯ ಪ್ರಜಾಪ್ರಭುತ್ವ ಇದ್ದರೆ ಆಗೋದಿಲ್ಲ, ಇಂತಹ ಪ್ರಜಾಪ್ರಭುತ್ವ ಇದ್ದರೆ ಅದು ಆಗೋದಿಲ್ಲ. It is not democracy is not possible. ಎಂತಹ ಪ್ರಜಾಪ್ರಭುತ್ವ ಇರಬೇಕು ಅಂತಂದರೆ that should be liberal democracy, ಉದಾರ ಪ್ರಜಾಪ್ರಭುತ್ವ ಇರಬೇಕು, ಡೆಮಾಕ್ರಸಿ ಇರಬೇಕು. ಇಲ್ಲ ಅಂತಂದರೆ ಅದು ನಾವು ಅವರಿಗೆ ಯಾರಿಗೂ ಕೂಡ ಈ ಒಂದು ಹಕ್ಕನ್ನು ಕೊಡುವಂತಹ, ಅಂದರೆ ಮಾನವೀಯ ಹಕ್ಕುಗಳನ್ನು ಕೊಡುವಂತಹ ವ್ಯವಸ್ಥೆ ಈ ತೆರನಾದಂತಹ ಬ್ರೂಟ್ ಮೆಜಾರಿಟಿಯ ಗೌರ್ಮೆಂಟ್ನಿಂದ ಸಾಧ್ಯ ಇಲ್ಲ ಅನ್ನೋದನ್ನು ಇಲ್ಲಿ ಸಿಕ್ರಿಯವರು ಹೇಳ್ತಾರೆ ಅನ್ನೋದನ್ನು ನಾನು ಇಲ್ಲಿ ನೆನಪಿಸ್ಕೊಳ್ತೇನೆ. ಮತ್ತು ಇವತ್ತಿನ ನಮ್ಮ ಸರ್ಕಾರದ ಧೋರಣೆಗಳು ಹೇಗಿರಬೇಕು ಅಂತಂದರೆ, ನಮ್ಮ ಏನು ಮೂಲಭೂತ ಹಕ್ಕುಗಳು ಅಂತ ಹೇಳ್ತೀವಿ ಅಥವಾ ಮಾನವ ಹಕ್ಕುಗಳು ಅಂತ ಹೇಳ್ತೀವಿ, ಈ ಎಲ್ಲ ಹಕ್ಕುಗಳನ್ನು ನಾವೇನು ಮಾಡಿದ್ದೀವಿ ಅಂತಂದರೆ ನಮ್ಮ ಒಂದು ಸಂವಿಧಾನದ ಭಾಗ ಮೂರರಲ್ಲಿ ಅಳವಡಿಸಿಕೊಂಡಿದ್ದೀವಿ. ಅವನ್ನೆಲ್ಲ ಚರ್ಚೆ ಮಾಡಿದ್ದೀವಿ ನಾವು. We have discussed civil and political rights, we have discussed social, economic and cultural rights, ಇವೆಲ್ಲವನ್ನು ನಾವು ಚರ್ಚೆ ಮಾಡಿದ್ದೀವಿ. ಈಗ ಆ ಚರ್ಚೆಗೆ ಸಂಬಂಧಪಟ್ಟಂತೆ ಪ್ರಸ್ತುತ ಸರ್ಕಾರಗಳು ಆ ನಿಟ್ಟಿನಲ್ಲಿ ಮುಂದುವರಿತಾ ಇದ್ದಾವ ಅಂತಕ್ಕಂಥ ಪ್ರಶ್ನೆಯನ್ನು ನಾವೆಲ್ಲರೂ ಕೇಳ್ಕೊಳ್ಬೇಕಾಗಿದೆ. ಅಂತಕ್ಕಂಥ ಪ್ರಶ್ನೆಯಿಂದ ನಮ್ಮ ಸಂವಿಧಾನದಲ್ಲಿ ಏನು ನಾವು ಅಳವಡಿಸಲಾಗಿದ್ದೀವಿ, ಯಾವ ವಿಚಾರಗಳು ನಮ್ಮ ಸಂವಿಧಾನದಲ್ಲಿವೆ, ನಮ್ಮ ಸಂವಿಧಾನದಲ್ಲಿ ಇರ್ತಕ್ಕಂತಹ ಆರ್ಟಿಕಲ್ ಟ್ವೆಂಟಿ ಒನ್ ಏನು ಹೇಳುತ್ತೆ, ಆರ್ಟಿಕಲ್ ಫೋರ್ಟೀನ್ ಏನು ಹೇಳುತ್ತೆ, ಆರ್ಟಿಕಲ್ ಟ್ವೆಂಟಿ ಫೈವ್ ಏನು ಹೇಳುತ್ತೆ, ಟ್ವೆಂಟಿ ಸಿಕ್ಸ್ ಏನು ಹೇಳುತ್ತೆ, ಟ್ವೆಂಟಿ ನೈನ್ ಮತ್ತು ಥರ್ಟಿ ಏನು ಹೇಳುತ್ತೆ, ಇವುಗಳನ್ನ ಗಾಢವಾಗಿ ಅಧ್ಯಯನ ಮಾಡುವಂತಹ ಅವಶ್ಯಕತೆ ನನಗಿದೆ ಅಂತ ಅನಿಸ್ತಾ ಇದೆ. ಹದಿನಾಲ್ಕು ಸಮಾನತೆಯನ್ನು ಹೇಳುತ್ತೆ, ಇಪ್ಪತ್ತೊಂದು ನಮ್ಮ ವೈಯಕ್ತಿಕ ಸ್ವಾತಂತ್ರ್ಯವನ್ನು ಹೇಳುತ್ತೆ, ನಮ್ಮ ಜೀವನದ ಜೀವ ಅಥವಾ ಮತ್ತು ಸ್ವಾತಂತ್ರ್ಯದ ಅಭಿವ್ಯಕ್ತಿ ಸ್ವಾ ವೈಯಕ್ತಿಕ ಸ್ವಾತಂತ್ರ್ಯದ ಬಗ್ಗೆ ಹೇಳ್ತದೆ. ಅನುಚ್ಛೇದ ಇಪ್ಪತ್ತೈದು ಇಪ್ಪತ್ತಾರು ನಮ್ಮ ಧಾರ್ಮಿಕ ಸ್ವಾತಂತ್ರ್ಯದ ಬಗ್ಗೆ ಹೇಳ್ತವೆ. ಆ ಧಾರ್ಮಿಕ ಸ್ವಾತಂತ್ರ್ಯದಲ್ಲಿ ನಾವು ಧಾರ್ಮಿಕ ಸ್ವಾತಂತ್ರ್ಯವಾದ ನಾವು ಡಿಮಾನ್ ಡಿನಾಮಿನೇಷನ್ಸ್ ಅಂತ ಹೇಳ್ತೀವಿ, ಸಂಸ್ಥೆಗಳನ್ನು, ಧಾರ್ಮಿಕ ಸಂಸ್ಥೆಗಳನ್ನು ನಡೆಸುವಂತಹ ಸ್ವಾತಂತ್ರ್ಯ ನಮ್ಮ ಹತ್ರ ಇದೆ ಅಂತ ಹೇಳ್ತೀವಿ. ಆಮೇಲೆ ಇಪ್ಪತ್ತೊಂಬತ್ತರಲ್ಲಿ ನಾವು ಸಂಸ್ಕೃತಿಯನ್ನು ರಕ್ಷಿಸುವಂತಹ ಅಧಿಕಾರವನ್ನು ಕೊಟ್ಟಿದ್ದೀವಿ. ಅಲ್ಪಸಂಖ್ಯಾತರು ತಮ್ಮದೇ ಆದಂತಹ ಶೈಕ್ಷಣಿಕ ಸಂಸ್ಥೆಗಳನ್ನು ನಡೆಸುವಂತಹ ಅಧಿಕಾರವನ್ನು ಅನುಚ್ಛೇದ ಮೂವತ್ತರಲ್ಲಿ ಕೊಟ್ಟಿದ್ದೀವಿ. ಅನುಚ್ಛೇದ ಇಪ್ಪತ್ತೊಂಬತ್ತರಲ್ಲಿ ಎಲ್ಲರೂ ತಮ್ಮ ಸಂಸ್ಕೃತಿಯನ್ನು ಉಳಿಸ್ಕೊಂಡು ಹೋಗಬೇಕು ಅಂತಕ್ಕಂಥ ಅವಕಾಶಗಳನ್ನು ಕೊಟ್ಟಿದ್ದೀವಿ. ಇವೆಲ್ಲವುಗಳನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಇವತ್ತಿನ ಆರಿಸಿ ಹೋಗುವಂತಹ ನಮ್ಮ ಪ್ರಜಾಪ್ರತಿನಿಧಿಗಳು ಇವುಗಳ ಮೂಲವಾದ ಅರ್ಥವನ್ನು ಅರ್ಥೈಸಿಕೊಂಡು ನಮ್ಮನ್ನು ಆಡಳಿತ ಮಾಡುವಂತಹ ಒಂದು ವ್ಯವಸ್ಥೆ ನಮಗಾದರೆ ಆವಾಗ ನಮಗೆ ಮೂಲಭೂತ ಹಕ್ಕುಗಳು ಅಥವಾ ಹ್ಯೂಮನ್ ರೈಟ್ಸ್ ಅಂತ ಹೇಳಿ ಈ ಒಂದು ಅಭ್ಯಾಸವನ್ನು ಮಾಡ್ತೀವಲ್ಲ ನಾವು, ಇದಕ್ಕೆ ಸರಿಯಾದ ಅರ್ಥ ಬರ್ತದೆ ಅನ್ನೋದನ್ನು ನಾನಿಲ್ಲಿ ನಿಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ. ಅದನ್ನೇ ಇಲ್ಲಿ ನಾನು ಕನ್ನಡದಲ್ಲಿ ನಿಮಗೆ ತಿಳಿಸಿದ್ದೀನಿ. ಇದು ಅಲ್ಲದೆ ನಮ್ಮ ಭಾರತ ದೇಶದ ನ್ಯಾಯಾಂಗ, ಜುಡಿಷಿಯರಿ ನ್ಯಾಯಾಂಗ ಈ ನಿಟ್ಟಿನಲ್ಲಿ ಏನೇನು ಪ್ರಯತ್ನ ಮಾಡಿದೆ ಅನ್ನುವಂತಹ ಕೆಲವೊಂದು ಪ್ರಕರಣಗಳನ್ನು ನಾ ಇಲ್ಲಿ ನಿಮ್ಮ ಮುಂದೆ ಇಡ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ನೀವು ಹ್ಯೂಮನ್ ರೈಟ್ಸ್ ಬರೆಯುವಾಗ ಈ ಎಲ್ಲ ಪ್ರಕರಣಗಳನ್ನು ನೀವು ಸೈಟೇಷನ್ ಮಾಡ್ಬೋದು, ಸಂದರ್ಭಿಕವಾಗಿ ಸೈಟೇಷನ್ ಮಾಡ್ಬೋದು. ಅವುಗಳ ತತ್ವಗಳನ್ನು ಮಾತ್ರ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಏನು ಅದರಲ್ಲಿ ಮೊದಲನೆಯ ಪ್ರಕರಣ, ಇದಕ್ಕಿಂತ ಮೊದಲು ಇನ್ನೂ ಒಂದು ಪ್ರಕರಣ ಹೇಳಬೇಕಿತ್ತು ನಾವು, A K Gopalan, A K Gopalan versus State of Tamil Nadu, State of Tamil Nadu nineteen fifty fifty one ಪ್ರಕರಣ ಇದು. ಈ ಪ್ರಕರಣ ಇಲ್ಲಿ ಇರ್ತಕ್ಕಂಥ ನಮ್ಮ ಸ್ಟ್ಯಾಂಡ್ ಏನು, ಎ ಡಿ ಎಂ ಜಬಲ್ಪುರಲ್ಲಿ ಇರ್ತಕ್ಕಂಥ ನಮ್ಮ ಸ್ಟ್ಯಾಂಡ್ ಏನು, ಮನೇಕಾ ಗಾಂಧಿಯಲ್ಲಿರ್ತಕ್ಕಂಥ ನಮ್ಮ ಸ್ಟ್ಯಾಂಡ್ ಏನು ಅಂದರೆ, ನಾವು ಹಂತ ಹಂತವಾಗಿ ನಾವು ನಮ್ಮ ಮಾನವೀಯ ಹಕ್ಕುಗಳ ವಿಸ್ತರಣೆಯನ್ನು ಮಾಡ್ತಾ ಬಂದಿದ್ದೀವಿ ಅನ್ನೋದನ್ನು ನೋಡಬೇಕಿಲ್ಲಿ. ನೀವೇನು ಹೇಳಬೇಕು ಅಂದರೆ, ಜಗತ್ತು ಬೆಳೆದಂತೆ ಮಾನವೀಯ ಹಕ್ಕುಗಳ ವಿಸ್ತರಣೆ ಆಗ್ತಾ ಇದೆ, it is expounded ಅಂತ ಹೇಳ್ಬೋದು. ಹೇಗೆ ಅಂತಂದರೆ, ಇಲ್ಲಿ ಆರ್ಟಿಕಲ್ ನೈನ್ಟೀನ್ ಮತ್ತು ಆರ್ಟಿಕಲ್ ಟ್ವೆಂಟಿ ಒನ್ಗೆ ಲಿಂಕ್ ಮಾಡಿ ಅಂತ ಕೇಳ್ತಾರೆ. ಇಲ್ಲಿ ಎ ಕೆ ಗೋಪಾಲನ್ ಹೇಳ್ತಾರೆ ಆರ್ಟಿಕಲ್ ನೈನ್ಟೀನ್, ಟ್ವೆಂಟಿ ಒನ್ ಮತ್ತು ಫೋರ್ಟೀನ್ ಇವು ಇಂಟರ್ ರಿಲೇಟೆಡ್ ಅನ್ನುವಂಥ ವಾದವನ್ನು ಎ ಕೆ ಗೋಪಾಲನ್ ಪ್ರಕರಣದಲ್ಲಿ ಮಂಡಿಸ್ತಾರೆ. ಇಲ್ಲಿ ಏನಾಗುತ್ತೆ ಅಂದರೆ, ಎ ಕೆ ಗೋಪಾಲನ್ ಪ್ರಕರಣದಲ್ಲಿ ಎ ಕೆ ಗೋಪಾಲನ್ ಒಬ್ಬರು ಕಮ್ಯುನಿಸ್ಟ್ ಪಾರ್ಟಿಯ ಲೀಡರು, ಅವರು ಎಂ ಪಿನೂ ಆಗಿದ್ದರು. ಆದರೆ ಅವ್ರನ್ನ ಹೌಸ್ ಅರೆಸ್ಟಲ್ಲಿ ಇಡಲಾಗಿತ್ತು. ಅದನ್ನು ಅವ್ರು ಪ್ರಶ್ನೆ ಮಾಡ್ತಾರೆ, ಮೈ ನೈನ್ಟೀನ್ is gone, ಯಾಕೆ ಮೈ ನೀವು ಏನೂ ಕಾರಣ ಇಲ್ಲದೆ ನಾನು ವರ್ಷಗಟ್ಟಲೆ ನೀವು ಈ ರೀತಿ ದಸ್ತಗಿರಿ ಮಾಡ್ಕೊಂಡು ಕೂರಿಸಿದ್ರೆ ಹೆಂಗೆ? My violation of article nineteen, right to movement is gone ಅಂತ ಹೇಳಿ. Right to movement is gone ಅಂದರೆ ನನ್ನ ಮೂಲಭೂತ ಹಕ್ಕನ್ನು ನೀವು ಕಿತ್ಕೊಂಡಿದ್ದೀರಿ. That is what is available in our social, economic and political rights. It is available there. ಅದನ್ನೇ ನೀವು ಕಿತ್ಕೊಂಡಿದ್ದೀರಿ, ಅದು ಹೆಂಗೆ ಕಿತ್ಕೊಳ್ತೀರಿ ನೀವು ಅಂತಕ್ಕಂಥದ್ದು. ಮತ್ತು ಆರ್ಟಿಕಲ್ ಟ್ವೆಂಟಿ ಒನ್ನಲ್ಲಿ ಏನು ಹೇಳುತ್ತೆ, ನೀವು ಏನೇ ಮಾಡಿ, whatever you do it is as per the procedure established by law ಅಂತ ಹೇಳುತ್ತೆ. ಇಲ್ಲೂ ಕೂಡ ಅಷ್ಟೇ, ಪ್ರೊಸೀಜರ್ ಎಸ್ಟಾಬ್ಲಿಷ್ಡ್ ಬೈ ಲಾ ಅಂದರೆ ಇಲ್ಲಿ ನಿಮಗೇನಾಗಿದೆ, ಡಿಟೆನ್ಷನ್ ಲಾ ಇದೆ.
There is detention act. ನಿಮ್ಮನ್ನು ಡಿಟೈನ್ ಮಾಡುವಂಥ ಆ್ಯಕ್ಟ್ ಇದೆ. ಏನು ಕಾರಣ ಇಲ್ಲ ನಿಮ್ಮನ್ನು ನಾವು ಸೆಕ್ಯೂರಿಟಿ ರೀಸನ್ಸ್ಗೆ, ಸಾಮಾಜಿಕ ಭದ್ರತೆ ಅಥವಾ ಸಾಮಾಜಿಕ ಶಾಂತಿಯ ವಿಷಯದಲ್ಲಿ ನಾವು ಒಬ್ಬ ವ್ಯಕ್ತಿಯನ್ನು ಏನು ಕಾರಣ ಇಲ್ಲದೆ ಬಂಧಿಸಿ ಇಡ್ಬೋದು ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಅದನ್ನು ಇಟ್ಕೊಂಡು ನೀವು ಮಾಡಿದ್ದೀರಿ ಅಂತಕ್ಕಂಥದ್ದನ್ನು, ಆದರೆ ನನಗೆ ಮೂವ್ಮೆಂಟ್ ಮಾಡುವಂಥ ಅಧಿಕಾರ ಕೊಡಲ್ಲ, ಇವು ಮೂರು ರಿಲೇಟ್ ಮಾಡಿ ಅಂತ ಹೇಳಿದಾಗ ಸುಪ್ರೀಂ ಕೋರ್ಟ್ ಏನು ಹೇಳ್ತಾರೆ, no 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 they are independent ಅಂತ ಹೇಳುತ್ತೆ. It is rejected. Therefore here our fundamental rights were not properly interpreted. ಅದೇ ಪ್ರಕರಣ ಇದರಲ್ಲೂ ಆಗುತ್ತೆ ಎ ಡಿ ಎಂ ಜಬಲ್ಪುರಲ್ಲಿ. ಎ ಡಿ ಎಂ ಜಬಲ್ಪುರ್ ಪ್ರಕರಣ ನಿಮಗೆ ಏನಾಗುತ್ತೆ, ಎಮರ್ಜೆನ್ಸಿಯ ಕಾಲದಲ್ಲಿ ಏನು ಮಾಡ್ತಾರೆ ಅಂತಂದರೆ ಎಲ್ಲ ರಾಜಕೀಯ ವ್ಯಕ್ತಿಗಳನ್ನ, ವಿರೋಧ ಪಕ್ಷದ ವ್ಯಕ್ತಿಗಳನ್ನ ಎಲ್ಲರನ್ನೂ ಜೈಲಿಗೆ ಹಾಕ್ತಾರೆ. ಆ ಜೈಲಿಗೆ ಹಾಕಿದಂತಹ ಸಂದರ್ಭದಲ್ಲಿ ಎಲ್ಲ ಕಡೆಗೂ ಹೇಬಿಯಸ್ ಕಾರ್ಪಸ್ ಪ್ರಕರಣಗಳು ಫೈಲ್ ಆಗ್ತವೆ ಮತ್ತು ಎಲ್ಲ ಕೇಸನ್ನು ಒಂದು ಕಡೆ ಸೇರಿಸಿ ನಿರ್ಣಯ ಮಾಡ್ತಾರೆ. ಕಾನ್ಸ್ಟಿಟ್ಯೂಷನ್ ಬೆಂಚ್ ಇದನ್ನು ನಿರ್ಣಯ ಮಾಡುತ್ತೆ. ಆ ಕಾನ್ಸ್ಟಿಟ್ಯೂಷನ್ ಬೆಂಚ್ನಲ್ಲಿಯ ಐದು ಜನ ಜಡ್ಜಿಗಳಲ್ಲಿ ಫೋರ್ is to ಒನ್ನಲ್ಲಿ ಜಡ್ಜ್ಮೆಂಟ್ ಆಗುತ್ತೆ ಇದು. ನಾಲ್ಕು ಜನ ಜಡ್ಜಿಗಳು ಏನು ಹೇಳ್ತಾರೆ, ಹೌದು, ಯಾವಾಗ ಎಮರ್ಜೆನ್ಸಿ ಇರುತ್ತೋ ಆವಾಗ ಮೂಲಭೂತ ಹಕ್ಕುಗಳು ಅಮಾನತುಗೊಳ್ತವೆ. That was the rule. Constitution ನಮ್ಮ ಸಂವಿಧಾನದಲ್ಲಿ ಪ್ರಾವಧಾನ ಹಾಗೆ ಇತ್ತು. ಅನುಚ್ಛೇದ ಮುನ್ನೂರ ಐವತ್ತೊಂಬತ್ತರಲ್ಲಿ, ಅನುಚ್ಛೇದ article three fifty nine, three fifty ಸಿಕ್ಸಲ್ಲಿ ನೀವು, ಸಾರಿ ತ್ರೀ ಫಿಫ್ಟಿ ಟೂನಲ್ಲಿ ನೀವು ಏನು ಮಾಡಿದಿರಿ, ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಜಾರಿಗೆ ಮಾಡಿದಿರಿ. ಮಾಡಿದ ಕೂಡಲೇ ರಾಜ್ಯಪಾಲರಿಗೆ ಮುನ್ನೂರ ಐವತ್ತೊಂಬತ್ತರಲ್ಲಿ ಅಧಿಕಾರ ಇದೆ, ಅವರು ಮೂಲಭೂತ ಹಕ್ಕುಗಳನ್ನು ಅಮಾನತುಗೊಳಿಸ್ಬೋದು ಅಂತೇಳಿ. ಆ ರೀತಿ ಅಮಾನತುಗೊಳಿಸಿರುವುದರಿಂದ ಏನಾಗಿದೆ, as per procedure established by law, procedure established by law, there is a procedure in article three fifty nine. ಆದ್ದರಿಂದ ನಾವು ನಿಮ್ಮನ್ನೆಲ್ಲ ಅರೆಸ್ಟ್ ಮಾಡಿದ್ದು ಸರಿ ಇದೆ ಅಂತ ಹೇಳಿ ಮೆಜಾರಿಟಿ ಜಡ್ಜ್ಮೆಂಟ್ ಬರುತ್ತೆ. But unfortunately that judgment was a black spot in the Indian judiciary ಅಂತ ಹೇಳ್ತಾರೆ ಹೆಬಿಯಸ್ ಕಾರ್ಪಸ್ ಕೇಸ್ನ. ಇದನ್ನು ನಾವು ಫಸ್ಟ್ ಸೆಮಿಸ್ಟ್ರಲ್ಲಿ ಸ್ಟಡಿ ಮಾಡಿದ್ದೀವಿ. ಆಮೇಲೆ ನೋಡಿ, ಇದರಲ್ಲಿ ಒಬ್ಬ ಜಡ್ಜನ್ನು ನಾವು ನೆನ್ಪಿಡಬೇಕು, that is dissenting judgment by Hansraj Khanna. Hansraj Khanna ಅವರು ಕೊನೆಗೆ ತಾವು ಸುಪ್ರೀಂ ಕೋರ್ಟ್ ಲಾಯರ್ ಆಗೋದಿಲ್ಲ, ಈ ಕೇಸ್ನಲ್ಲಿ ಅವರು ಡಿಸೆಂಟಿಂಗ್ ಜಡ್ಜ್ಮೆಂಟ್ ಕೊಡ್ತಾರೆ. ಏನು ಡಿಸೆಂಟಿಂಗ್ ಜಡ್ಜ್ಮೆಂಟು? ನೋಡಿ ಸ್ವಾಮಿ, ನೀವು ಸಂವಿಧಾನದಲ್ಲಿ ಮೂಲಭೂತ ಹಕ್ಕನ್ನು ಬರೆದಿರಲಿ ಬರದೇ ಇರಲಿ, ನಿಮ್ಮ ಸಂವಿಧಾನ ಇರಲಿ ಇರದೇ ಇರಲಿ, ಅದಕ್ಕೂ ಮೂಲಭೂತ ಹಕ್ಕಿಗೂ ಯಾವುದೂ ಸಂಬಂಧವಿಲ್ಲ. ಒಮ್ಮೆ ಒಬ್ಬ ಮನುಷ್ಯ ಹುಟ್ಟಿದ ಕೂಡಲೇ ಅವನ ಮಾನವೀಯ ಹಕ್ಕುಗಳು ಅವನ ಜೊತೆಗಿರ್ತವೆ, ಅವನು ಕಿತ್ಕೊಳ್ಳುವ ಅಧಿಕಾರ ಯಾರಿಗೂ ಇಲ್ಲ. Whether your constitution has written it, whether your constitution has suspended it, it doesn't matter. And you cannot arbitrarily arrest people like this. Your law should be a good law. Your law should be a good law, a reasonable law, then only that law is valid ಅನ್ನುವಂತಹ ಒಂದು ಪ್ರ ಪ್ರಿನ್ಸಿಪಲ್ ಮೇಲೆ, ಅಂದರೆ ಮಾನವ ಹಕ್ಕುಗಳ ತತ್ವದ ಆಧಾರದಲ್ಲಿ ಎಚ್ ಆರ್ ಖನ್ನಾ ಅವರು ಏನು ಹೇಳ್ತಾರೆ, ನೀವು ಎಮರ್ಜೆನ್ಸಿ ಇದ್ರೂ ಕೂಡ ಮೂಲಭೂತ ಹಕ್ಕುಗಳನ್ನು ಸಸ್ಪೆಂಡ್ ಮಾಡೋದು ತಪ್ಪು, ಅದನ್ನು ಮಾಡೋಕೆ ಆಗೋದಿಲ್ಲ ಅಂತಕ್ಕಂಥ ಡಿಸೆಂಟ್ ಜಜ್ಮೆಂಟನ್ನು ಕೊಡ್ತಾರೆ. ಈ ಡಿಸೆಂಟ್ ಜಜ್ಮೆಂಟು ಮುಂದೊಂದು ಕಾಲದಲ್ಲಿ ಮೆಜಾರಿಟಿ ಜಜ್ಮೆಂಟ್ ಆಗುತ್ತೆ. ನೈನ್ಟೀನ್ ಸೆವೆಂಟಿ ಏಯ್ಟಲ್ಲಿ, ನೈನ್ಟೀನ್ ಸೆವೆಂಟಿ ಏಯ್ಟ್ ಅಂದ್ಕೊಳ್ತೀನಿ, ಇಲ್ಲಿ ಏನಾಗುತ್ತೆ, it becomes a majority judgment. ಆವಾಗ instead of procedure established by law, our constitution changes itself to due process of law. What is the difference between procedure established by law, due process of law ಅನ್ನೋದನ್ನು ನಾವು ಪ್ರಶ್ನೆ ಮಾಡಿಕೊಂಡ್ರೆ, ಪ್ರೊಸೀಜರ್ ಎಸ್ಟಾಬ್ಲಿಷ್ಡ್ ಬೈ ಲಾನಲ್ಲಿ ನಾವು ಕಾನೂನು ಒಳ್ಳೇದಿದೆಯೋ ಕೆಟ್ಟದಿದೆಯೋ ನೋಡೋದಿಲ್ಲ. ಕಾನೂನು ಇದ್ರಾಯ್ತು, ಕಾನೂನು ಪ್ರಕಾರ ಮಾಡಿದ್ರಾಯ್ತು, the process is good, ಏನು ಕಾರ್ಯಾಂಗದ ವ್ಯವಸ್ಥೆ ಅಥವಾ ಅವ್ರು ಮಾಡಿದಂತಹ ಕ್ರಿಯೆ ಸರಿಯಾಗಿದೆ ಎಂದು ಅರ್ಥ. ಆದರೆ ಡ್ಯೂ ಪ್ರೊಸೆಸ್ ಆಫ್ ಲಾದ ಅರ್ಥ ಏನು ಅಂತಂದರೆ, ಕಾನೂನಿನ ಪ್ರಕಾರ ಕೆಲಸ ಆಗಿರಬೇಕು ಅಷ್ಟೇ ಅಲ್ಲ, ಮಾಡಿದಂತಹ ಕಾನೂನು ಕೂಡ ಜಸ್ಟ್ ಆ್ಯಂಡ್ ಫೇರ್ ಇರಬೇಕು. The law also should be law should be just and fair. ಅದು ನ್ಯಾಯಯುತವಾದಂತಹ ಕಾನೂನು ಇರಬೇಕು, ಕಾನೂನು ನ್ಯಾಯಯುತವಾಗಿರಬೇಕು ಮತ್ತು ಅದನ್ನು ಸೂಕ್ತ ರೀತಿಯಲ್ಲಿ ಜಾರಿ ಮಾಡಿರಬೇಕು. ಅದಕ್ಕೆ ನಾವು ಡ್ಯೂ ಪ್ರೊಸೆಸ್ ಆಫ್ ಲಾ ಅಂತೀವಿ. ಅಂದಾಗ ಮಾತ್ರ ಅದು ಮೂಲಭೂತ ಹಕ್ಕನ್ನು ಅಥವಾ ಮಾನವೀಯ ಹಕ್ಕನ್ನು ರಕ್ಷಿಸ್ತದೆ, ಇಲ್ಲಾಂದ್ರೆ ಅದು ಆರ್ಬಿಟ್ರರಿ ಆಗ್ತದೆ, ನಿರಂಕುಶ ಆಗ್ತದೆ ಅಂತೇಳಿ ಈ ಪ್ರಕರಣದಲ್ಲಿ ಹೇಳಿದರು. Though in our constitution it is written as procedure established by law, after the judgment of Maneka Gandhi versus Union of India, it is almost converted into a procedure established by law ಅನ್ನೋದನ್ನು ನಾವಿಲ್ಲಿ ತಿಳ್ಕೊಳ್ಬೇಕು ಆ ಪ್ರಕರಣ. ಅದರ ನಂತರ ಕೇಶವಾನಂದ ಭಾರತಿ ಪ್ರಕರಣ ನೋಡಿ, the basic structure doctrine ನೋಡಿ. ಒಂದು ಕಾಲ ಹೇಗಿತ್ತು ಅಂತಂದರೆ, ನಮ್ಮ ಇಂದಿರಾ ಗಾಂಧಿಯವರು three twenty seven capital A ಅಂತ ಹೇಳ್ತೀವಿ ನಾವು, ಒಂದು ಸಂವಿಧಾನ ತಿದ್ದುಪಡಿ ತೊಗೊಂಬಂದರು. ಅಂದರೆ ಅವ್ರಿಗೆ ಒಂದು ಕಾನೂನು, ಪ್ರೈಮ್ ಮಿನಿಸ್ಟರ್ಗೆ ಒಂದು ಕಾನೂನು, ಉಳಿದವ್ರಿಗೆ ಒಂದು ಕಾನೂನು, ಈ ರೀತಿಯಾದಂತಹ ಅನೇಕ ಸಮಸ್ಯೆಗಳನ್ನು ಈಡು ಮಾಡಿದರು. ಆಮ ಆ ಎಲ್ಲ ಸಮಸ್ಯೆಗಳನ್ನು ಬಗೆಹರಿದ ಆಮೇಲೆ ಆರ್ಟಿಕಲ್ ಟ್ವೆಂಟಿ ಫೋರ್ನ ತೊಗೊಂಬಂದರು, ತಿದ್ದುಪಡಿ ಮಾಡಿದ್ರು. ಏನು ಮಾಡಿದ್ರು ಅಂತಂದರೆ, parliament is superior than constitution ಅನ್ನೋ ಸಿಚುವೇಶನ್ ತಂದರು. ಸಂವಿಧಾನ ತಿದ್ದುಪಡಿ ಕಾನೂನು ಯಾವುದೇ ಇರಲಿ, ಯಾವುದೇ ಅನುಚ್ಛೇದವನ್ನು ತಿದ್ದುಪಡಿ ಮಾಡಿರಲಿ, ಅದನ್ನು ಯಾರಿಗೂ ಪ್ರಶ್ನೆ ಮಾಡುವಂತಹ ಅಧಿಕಾರ ಇಲ್ಲ ಅಂತಕ್ಕಂತಹ ಒಂದು ವ್ಯವಸ್ಥೆ ದೇಶದಲ್ಲಿ ಬಂತು. ಆವಾಗ ಬಂದಂಥ ಪ್ರಕರಣವೇ ಕೇಶವಾನಂದ ಭಾರತಿ ಪ್ರಕರಣ. ಕೇಶವಾನಂದ ಭಾರತಿ ಪ್ರಕರಣ ಇವತ್ತು ನಮ್ಮ ಮೂಲಭೂತ ಹಕ್ಕುಗಳನ್ನು ಉಳಿಸಿದೆ, ನಮ್ಮ ಅಲ್ಪಸಂಖ್ಯಾತರ ರಕ್ಷಣೆಯನ್ನು ಮಾಡ್ತಾ ಇದೆ, ನಮ್ಮ ಸಂವಿಧಾನದ ಮೂಲ ಸ್ವರೂಪವನ್ನು ಉಳಿಸ್ತಾ ಇದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಕಾಣ್ಬೋದು. ಏನು basic structure of the doctrine? ನೀವು ಸಂವಿಧಾನದ ಮೂಲ ಸ್ವರೂಪ ಏನಿದೆ, ಮೂಲ ಸ್ವರೂಪವನ್ನು ಎಲ್ಲಿ ನೋಡ್ತೀರಿ ನೀವು? You will see in the preamble equality, equal opportunity, then dignity of human being, fraternity, ಇವೆಲ್ಲವನ್ನು ನಾವೇನು ಮಾಡ್ತೀವಿ ಸಂವಿಧಾನದ ಪ್ರಿಯಾಂಬಲಲ್ಲಿ ನೋಡ್ತೀವಿ. ಆಮೇಲೆ ನಮ್ಮ ಫಂಡಮೆಂಟಲ್ ರೈಟ್ಸಲ್ಲಿ article twenty one, article nineteen, article fourteen, Article seventeen, Article twenty nine, Article thirty, Article twenty five, twenty six ಇವೆಲ್ಲವುಗಳಲ್ಲಿ ನಾವು ನಮ್ಮ ಹಕ್ಕುಗಳನ್ನು ಕಾಣ್ತೀವಿ. ಇಂತಹ ವಿಷಯದಲ್ಲಿ ಯಾವುದೇ ಬದಲಾವಣೆ ಮಾಡಲಿಕ್ಕೆ ಅವಕಾಶ ಇಲ್ಲ ಅನ್ನೋದನ್ನು ನಾವಿಲ್ಲಿ ನೋಡ್ತೀವಿ. ಮತ್ತು ನಮ್ಮ ಒಕ್ಕೂಟ ವ್ಯವಸ್ಥೆ ಅಂದರೆ ಇದರಲ್ಲಿ ಅತಿ ಮುಖ್ಯವಾಗಿ ಇದು ಏನು ಸೆಕ್ಯುಲರಿಸಮ್. ನಾವೇನು ಮಾಡಿದ್ದೀವಿ ಅಂತಂದರೆ ಈ ಎಸ್ ಆರ್ ಬೊಮ್ಮಾಯಿ ಪ್ರಕರಣದಲ್ಲಿ ಸೆಕ್ಯುಲರಿಸಮ್ ಕೂಡ ಬೇಸಿಕ್ ಸ್ಟ್ರಕ್ಚರ್ ಅಂತ ಹೇಳಿದ್ವಿ. ಅದು ಮುಖ್ಯ ನಮ್ಮ ಮೂಲಭೂತ ಹಕ್ಕಿನ ವಿಷಯದಲ್ಲಿ. ಸೆಕ್ಯುಲರಿಸಮ್ ಅಂತಂದ್ರೆ ಏನು? ಧಾರ್ಮಿಕ ಧರ್ಮದ ಆಧಾರದ ಮೇಲೆ ಆಡಳಿತ ನಡೆಸುವಂಥ ರಾಷ್ಟ್ರ ನಮ್ಮದಲ್ಲ, ಧರ್ಮ ನಿರಪೇಕ್ಷ ರಾಷ್ಟ್ರ ಅಂತಕ್ಕಂಥದ್ದನ್ನು ನಾವು ಈ ಒಂದು ಇದನ್ನು ನಾವು ನೆನಪಿಸ್ಕೊಳ್ಬೇಕು. ಎಸ್ ಆರ್ ಬೊಮ್ಮಾಯಿ ಪ್ರಕರಣದಲ್ಲಿ ಒಂದು ಫೆಡ್ರಲಿಸಮ್ ಮೇಲೆ ಇದು ಒಂದು ಒಳ್ಳೆಯ ಪ್ರಕರಣ. ಫೆಡ್ರಲಿಸಮ್ ಮೇಲೆ ಇದು ಈ ವಿಷಯಕ್ಕೆ ಸಂಬಂಧಪಟ್ಟದ್ದು ಅಲ್ಲದೆ ಇರೋದ್ರಿಂದ ನಾನು ಫೆಡ್ರಲಿಸಮ್ ವಿಚಾರ ಮಾಡೋದಿಲ್ಲ ಇಲ್ಲಿ. ಆದರೆ ಸೆಕ್ಯುಲರಿಸಮ್ ಅಂತ ಏನು ಹೇಳ್ತೀವಲ್ಲ, ಧರ್ಮ ಧರ್ಮ ನಿರಪೇಕ್ಷತೆ ಅಂತ ಹೇಳ್ ಹೇಳ್ತೀವಲ್ಲ, ಆ ಧರ್ಮ ನಿರಪೇಕ್ಷತೆ ಮಾತ್ರ ಈ ನಮ್ಮ ಬೊಮ್ಮಾಯಿಯವರ ಪ್ರಕರಣದಿಂದ ಅದು ಗಟ್ಟಿಯಾಗಿದೆ. ಅದರ ನಂತರದಲ್ಲಿ ನಾವು ನಲವತ್ನಾಲ್ಕನೇ ಸಂವಿಧಾನ ತಿದ್ದುಪಡಿಯನ್ನು ಕೂಡ ಇಲ್ಲಿ ನಾವಿವತ್ತು ಗಮನಿಸಬೇಕು. ಯಾವ ಮೂಲಭೂತ ಹಕ್ಕುಗಳು ಈ ಎಮರ್ಜೆನ್ಸಿಯಲ್ಲಿ ಅಥವಾ ತುರ್ತು ಪರಿಸ್ಥಿತಿಯಲ್ಲಿ ಅಮಾನತುಗೊಳ್ತಿದ್ವೋ ಆ ಮೂಲಭೂತ ಹಕ್ಕುಗಳಲ್ಲಿ ಆರ್ಟಿಕಲ್ ಟ್ವೆಂಟಿ ಟೂ ಮತ್ತು ಆರ್ಟಿಕಲ್ ಟ್ವೆಂಟಿ ಏನಿದೆ, ಟ್ವೆಂಟಿ ಒನ್ ಇದೆ, ಇವನ್ನ ಅಮಾನತುಗೊಳಿಸೋದಿಲ್ಲ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ನೋಡ್ತೀವಿ. ಈ ಪ್ರಕರಣಗಳನ್ನ ನೀವು ಸಂದರ್ಭಿಕವಾಗಿ ನೀವು ಹ್ಯೂಮನ್ ರೈಟ್ಸನ್ನು ಹೇಳುವಂಥ ಸಂದರ್ಭದಲ್ಲಿ ಇವುಗಳನ್ನ ನೀವು ದೃಷ್ಟಾಂತಗಳಾಗಿ ನೀಡ್ಬೋದು ಅಂಥೇಳಿ ಈ ಪ್ರಕರಣಗಳನ್ನು ಇಲ್ಲಿ ರೆಫರ್ ಮಾಡ್ತಾ ಇದ್ದೀನಿ. ಸೊ ಈ ಎಲ್ಲ ಪ್ರಕರಣಗಳ ಕನ್ನಡ ಅನುವಾದ ಅಷ್ಟೇ. ಈ ಈ ಒಂದು ವಿಷಯವನ್ನು ನಾವು ನೋಡ್ತಾ ಇದು ನಾನು I am treating this as a extended chapter of our human rights ಅಂತ ಹೇಳ್ತಾ, ಇದು ನಿಮಗೆ ಹೆಚ್ಚಿನ ಅಂದರೆ ನೀವು ಏನು ಮೂಲಭೂತ ಹಕ್ಕುಗಳ ವಿಷಯದಲ್ಲಿ ಅಥವಾ ಮೂಲಭೂತ ಹಕ್ಕು ಅನ್ನೋದಕ್ಕಿಂತ ಮಾನವೀಯ ಹಕ್ಕುಗಳ ವಿಷಯದಲ್ಲಿ ನೀವು ನಿಮ್ಮ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಯಾವುದೇ ಉತ್ತರವನ್ನು ಬರೆಯುವಾಗ ಇವತ್ತಿನ ಈ ವಿಶ್ಲೇಷಣೆ ಇದೆಯಲ್ಲ, ಇದು ನಿಮಗೆ ಅನುಕೂಲ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಈ ಒಂದು ವಿಡಿಯೋನ ನಿಮಗೆ ಮಾಡಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ನಮಸ್ಕಾರ. Thank you.